ಸರ್, ನಿಮ್ಮ ಹೆಸರು ಹೇಳಿ ಅಣ್ಣ.
ಗೋವಿಂದೇಗೌಡ.
ಊರು?
ಮೈದನಹಳ್ಳಿ, ಮೈಸೂರು ತಾಲೂಕು ಮೈದನಹಳ್ಳಿ, ಇಲವಾಲ ಹೋಬಳಿ.
ಅಕ್ಕವರು ಅವ್ರ ದಂಪತಿಗಳು ನಮ್ಮಲ್ಲಿ ಎಷ್ಟು ಗಿಡ ತಗೊಂಡಿದ್ರಿ ಅಣ್ಣ ಕೇರ್ನಾರ್ದಿಂದ?
900.
ಯಾವುದು?
ಏಲಕ್ಕಿ.
ಏಲಕ್ಕಿ ಬಾಳೆ 900 ಗಿಡ ತಗೊಂಡಿದ್ರೆ ಎಷ್ಟು ತಿಂಗಳಾಯ್ತು ಅಣ್ಣ?
ಈಗ ಒಂದು ಆರೂವರೆ.
ಆರೂವರೆ. ಈ 25 ಬಂದ್ರೆ 7 ತಿಂಗಳು.
ಆರೂವರೆ. 7 ತಿಂಗಳಾಗಿದೆ. ಈಗ 7 ತಿಂಗಳಿಗೆ ಇಷ್ಟು ಗಿಡ ಡೆವಲಪ್ ಆಗಿದೆ. ಏನು ಅನ್ನಿಸ್ತದೆ ನಿಮಗೆ? ಏನಾದ್ರು ಅನಿಸ್ತಾ ಇದೆಯಾ? ಚೇಂಜ್, ಬದಲಾವಣೆ ಅನ್ನಿಸ್ತಾ ಇದೆಯಾ?
ನಮ್ಗೆ ಚೆನ್ನಾಗೈತೆ,
ಚೆನ್ನಾಗಿದೆ ಅಂತ ಅಂತ
ಚೆನ್ನಾಗದೆ ಅಂತ ನಮ್ಮ
ಆರೋಗ್ಯ ಐತೆ ಅಂತ ಅನ್ನಿಸ್ತಾ ಇದೆ.
ಅನ್ನಿಸ್ತಾ ಇದೆ. ಈಗ ಇದರಲ್ಲಿ ಏನೇನು ಮಾಡ್ಕೋಬೋದು ಅಂತ ನಾನು ಒಂದು ಹೇಳ್ಕೊಡ್ತೀನಿ. ಮೊದಲು ನಿಮಗೆ ಮರಿಗಳನ್ನ ಕುಯ್ಯೋದನ್ನು ಹೇಳ್ಕೊಡ್ತೀನಿ ನಾನು, ಆಯ್ತನಾ? ಇಲ್ಲೇ ತಗೊಳ್ಳಿ ಅಣ್ಣ, ಇದು ಇಲ್ಲಿ ಕುಯ್ರಿ ಅಣ್ಣ ಇದು.
ಹ್ಞೂ.
ಹಾಂ, ಕುಯ್ರಿ ಈಗ ಹಂಗೆ.
ಎಲ್ಲಿ ಕೊಯ್ದು ಗೆಡ್ಡೆ ಗಿಡ?
ಹಾಂ, ಹಾಗೆ ಹಂಗೆ, ಕರೆಕ್ಟು ಕರೆಕ್ಟು ಕರೆಕ್ಟು.
ಹಾಂ.
ಹಾಂ, ಹಂಗೆ ಕುಡ್ಲು ಮನೆ ಹೊರಕ್ಕಿರ್ಬೇಕು ಯಾವತ್ತುವೆ.
ಹಾಂ.
ಸರಿ ಇದೆ. ಹಾಂ, ಕುಯ್ರಿ, ಅದನ್ನು ಕುದಾಕಿ. ಕುಡ್ಲು ಮನೆ ಹೊರಗಡೆ ಇರ್ಬೇಕು ಒಟ್ಟಿನಲ್ಲಿ ಹಾಗೆ. ಹ್ಞೂ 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 ಈ ಕಡೆಗೆ ಬನ್ನಿ, ಈ ಕಡೆಗೆ ಬಂದ್ಬಿಡಿ, ಈ ಕಡೆಗೆ ಬಂದು ಕುಯ್ಬೇಕು ನೀವು. ಅಲ್ಲೇ ಕೂದ್ರೆ ಕಂಬ ಕೆಟ್ಟಾಗುತ್ತೆ ಅಂತ.
ಹ್ಞೂ.
ತಾಯಿ ಕಂಬ ಕೆಟ್ಟಾಗಬಾರ್ದು.
ಹೌದೌದು.
ತಾಯಿ ನೋಡಿ, ಈಗೆಲ್ಲ ಈ ಕೂದಿದ್ದು ಮೊಮ್ಮಗು.
ಹಾಂ.
ಕೊನೆ ಮೊದಲು ಸಣ್ಣದು ಕೂದ್ರಲ್ಲ, ಅದು ಮೊಮ್ಮಗು, ದಪ್ಪವೆಲ್ಲ ಮಕ್ಕಳು.
ಹಾಂ ಹಾಂ. ಹೌದೌದು.
ಇಲ್ಲಿ ನಾವು ಕಂದ ಬಿಡ್ಬೇಕಾದ್ರೆ ಏನು ಮಾಡ್ತೀವಿ ಅಂತ ಅಂದರೆ ಬೇರೆಯವರು ರೈತರು ಮರಿ ಇಲ್ಲಿಂದ ಕಂದು ತಗೊಂಡೋಗ್ತಾರಲ್ಲ ನೋಡಿ, ಇದು ಮಗು, ಇದು ಮಗುನೇ, ಇದು ಮೊಮ್ಮಕ್ಕಳು ನೋಡಿ ವೀಕ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಹಾಗೆ. ಹೌದೌದು.
ಇದರಲ್ಲಿ ನೋಡೋಕೆ ಮಾತ್ರ ಚೆನ್ನಾಗಿರ್ತದೆ, ಕಂದು ಬರಲ್ಲ.
ಹಾಂ
ಇದು ನೋಡಿ, ಇದು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಇದು ಮೊಮ್ಮಗುನೇ, ಇದು ಮೊಮ್ಮಗುನೇ. ಸೊ ಇದು ಮಕ್ಕಳು.
ಹಾಂ ಹಾಂ.
ಹಿಂಗಾಗಿ ಇದರಲ್ಲಿ ಎರಡು ಸಲ ನೀವು ಗೆಡ್ಡೆ ನೆಟ್ಟಿದ್ರೆ ಒನ್ ಟೈಮ್ ಫೇಲ್ಯೂರ್ ಆಗ್ಬಿಡ್ತೀವಲ್ಲ.
ಆ ಗೆಡ್ಡೆ, ಈ ಗೆಡ್ಡೆ.
ಈ ಗೆಡ್ಡೆ ನೆಡ್ಬೋದು ಇದನ್ನು. ಈಗ ಏನು ಮಾಡಬೇಕು ಅಂದರೆ, ನೀವು ಈ ಡ್ರಿಪ್ ವೈರ್ ಇದೆಯಲ್ಲ, ಡ್ರಿಪ್ ವೈರ್ನ ಅಲ್ಲಿ ಬಿಡಬಾರ್ದು.
ಹ್ಞೂ. ಎತ್ಬೇಕು ಬೇಕೆ.
ಹಾಂ, ಅಕ್ಕವ್ರು ನಿಂತಾರಲ್ಲ, ಆ ನೇರಕ್ಕೆ ಬಿಡಬೇಕು.
ಅಲ್ಲ, ಈಗೇನು ಮಾಡ್ತಾ ಇದ್ದೀನಿ ಗೊತ್ತಾ?
ಹ್ಞೂ.
ಇನ್ನೊಂದು ವೈರ್ ಬರ್ತಾ ಇದ್ದೇನೆ.
ಇಲ್ಲ ಇಲ್ಲ, ತಡೆ, ಇಲ್ಲಿ ಬಿಟ್ಬಿಟ್ಟು.
ಹ್ಞೂ, ಇಲ್ಲಿ ಎತ್ಕೊಳ್ಳಿ, ಹೇಳ್ತೀನಿ ನಾನು. ಇದು ಒಂದು ವೈರ್ ಎತ್ಕೊಳ್ಳಿ, ಇದು ಎತ್ಕೊಳ್ಳಿ.
ಈ ಕಡೆಗೆ ಬಾ, ಈ ಕಡೆಗೆ ಬಾ.
ಇಲ್ಲ, ಅದು ಈ ಕಡೆಗಿರೋದು ವೈರು, ಅದು ಉಲ್ಟಾ ಆಗ್ಬಿಟ್ಟೈತೆ.
ಇಲ್ಲಿ ನೋಡಿ, ಇಲ್ಲಿ ಸುತ್ತ ಬರುತ್ತೆ.
ಸುತ್ತ ಹಾಕ್ಬಿಟ್ಟಿವಿ ನಾವು.
ಹಾಂ, ಇರಲಿ, ಸುತ್ತ ಹಾಕ್ಬಾರ್ದಂಗೆ. ಇದನ್ನು ಹಿಂಗೆ ಸೆಂಟ್ರಿಗೆ ಗುದ್ಲಿ ಮಡಗಿದ್ರಲ್ಲ, ಇಲ್ಲಿಗೆ ಮಡಗ್ಬಿಟ್ಟು ನೀವು ನೀರು ಕೊಡಬೇಕು.
ಹಾಂ.
ಓ, ಒಳಗಡೆ ಬಿಡಬಾರ್ದು ನೀರು.
ಒಳಗಡೆ ಬಿಡಬಾರ್ದು. ಯಾಕೆ ಅಂತಂದರೆ ಅಲ್ಲಿ ನೀರು ಬಿದ್ದು ಬಿದ್ದು ಕೊಳೆಯೋ ರೋಗ ಬರೋ ಸಾಧ್ಯತೆ ಇರ್ತದೆ. ಈ ಸೆಂಟ್ರಿಗೆ ಬಿದ್ದುಬಿಟ್ರೆ ಬೇರೆ ಇಲ್ಲವೇ ಇಲ್ಲಿ ನೆಲ್ಕೊಳ್ತೀವಿ.
ಈಗ ನಾವು ಇನ್ನೊಂದು ಕೆಲಸ ಮಾಡೋದ ಅಂತ ಮಾಡ್ತಾ ಇದ್ದೀವಿ.
ಹೇಳಿ ಹೇಳಿ, ಏನು ಹೇಳಿ.
ಒಂದೇ ಗಿಡಕ್ಕೆ ಎರಡೆರಡು ಪೈಪ್ ಬಿಡೋದ ಅಂತ.
ಹ್ಞೂ ಹ್ಞೂ ಹಂಗೆ ಎತ್ತರವಾಗಿ
ಇಲ್ಲೊಂದು ಬಿಡೋದು, ಇಲ್ಲೊಂದು ಬಿಡೋದು.
ಇದೇ ಆಯ್ತು. ಹಾಂ.
ಬುಡಕ್ಕೆ ಬಿಡಬೇಡಿ, ನೀವು ನಿಂತಿರೋ ಜಾಗ ಬಿಡಿ.
ಅಲ್ಲಲ್ಲ, ಎರಡು, ಇನ್ನೊಂದು ತರಿಸ್ಬಿಡೋದು.
ನೀವು ಏನೇ ಮಾಡಿದ್ರು ಬಿಡಬೇಕು.
ಬೇಕಾಗಿಲ್ಲ.
ಆಗಲ್ಲ ಆಗಲ್ಲ, ಅದು ಆ ಕಡೆ.
ಅಲ್ಲಲ್ಲ, ಎರಡೇ ಬಿಟ್ರು ನೀವು ಇಲ್ಲಿಗೊಂದು ಬಿಡಬೇಕು, ಇಲ್ಲಿಗೊಂದು ಬಿಡಬೇಕು.
ಕರೆಕ್ಟ್, ಗೊತ್ತಾಯ್ತು.
ಬುಡಕ್ಕಂತೂ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಈಗ ಬಿಟ್ಟಿದ್ರಲ್ಲ, ಅದು ನೆಕ್ಸ್ಟಿಂದ ಬೇಡಿ.
ಎತ್ಬಿಡ್ತೀನಿ ಬಿಡು.
ತೆಗೆದ್ಬಿಡ್ತು.
ನೆಕ್ಸ್ಟ್ ಬನ್ನಿ. ಈಗ ನಿಮಗೆ
ಅದೇ ನೋಡಿ, ಇಲ್ಲೊಂದು ಬಿಡಬೇಕು, ಆ ಕಡೆ ಒಂದು ಬಿಡಬೇಕು.
ಹಾಂ ಹಾಂ
ಇಲ್ಲಿಗಲ್ಲ, ಇಲ್ಲಿಗೆ ಅವ್ರು ಹೇಳ್ತಾ ಇರೋದು ಮೇಕೆ.
ಅಲ್ಲಿಗೆ ಹಳ್ಳಕ್ಕಂತೂ ಬಿಡಲೇಬೇಡಿ.
ಹ್ಞೂ, ಉಣ್ಕೊಂಡು ಬಿಡು. ಇಲ್ಲ ಇಲ್ಲ.
ಬನ್ನಿ ಈಗ ನೋಡಿ, ಈ ಎಲೆ ಇದೆ ನೋಡಿ.
ಹ್ಞೂ.
ಈ ಎಲೆ ಇದು ಡ್ಯಾಮೇಜ್ ಇದು.
ಹಾಂ, ಡ್ಯಾಮೇಜ್ ಅದು.
ಹಾಂ, ಇದು ಏನಕ್ಕೆ ಡ್ಯಾಮೇಜ್ ಆಗಿರ್ತದೆ ಅಂದರೆ ಇಲ್ಲಿ ಯಾವುದೋ ಒಂದು ಬೇರು ಕಿತ್ತೋಗಿರ್ತದೆ, ಅದಕ್ಕೆ ಇಲ್ಲಿ ಡ್ಯಾಮೇಜ್ ಆಗಿರುತ್ತೆ. ಇದು ಪ್ರೌಢ ವ್ಯವಸ್ಥೆಗೆ ಬಂದಿದೆ ಈಗ. ಸೊ ಅದಕ್ಕೆ ಆ ಥರ ಸಿಂಟಮ್ಸ್ಗಳು ಕಾಣಿಸ್ತವೆ.
ಹ್ಞೂ.
ನಿಮ್ಗೆ ಒಂದೊಂದಾಗಿ ಹೇಳ್ಕೊಡ್ತೀನಿ. ಈಗ ಹಂಗೆ ಬನ್ನಿ ನೋಡಿ, ನೀವು ಮರಿ ಕುಯ್ಯಾಗ ಇದು ಈ ಥರ ಕುಯ್ಬಾರ್ದು ಇದನ್ನು. ಇದು ಮರಿ ಕುಯ್ಯಾಗ ಏಟಾಗಿರೋದು ಇದು.
ಇಲ್ಲೆಲ್ಲ ಗರಿ ಕೂದ್ಬಿಟ್ಟವ್ರೆ.
ಗರಿ ಕುಯ್ಯಾಗ ಕಂಬಕ್ಕೆ ಏಟಾಗಿ ಮಾಡಬೇಡಿ, ಕಂಬಕ್ಕೆ ಯಾವುದೇ ಕಾರಣಕ್ಕೂ ಏಟ್ ಮಾಡಬಾರ್ದು.
ಗರಿ ಕುಯ್ಯುವಾಗ ಸ್ವಲ್ಪ ಬುಟ್ಟೆ ಕುಯ್ಬೇಕು.
ಹ್ಞೂ ಅಣ್ಣ, ಎಷ್ಟು ತಿಂಗಳಾಯ್ತು ಅಂದರೆ 7 ತಿಂಗಳ?
6.5.
25ನೇ ತಾರೀಕು ಬಂದ್ರೆ 7 ತಿಂಗಳು.
25 ಬಂದರೆ 7 ತಿಂಗಳು. ಎಲ್ಲ ಗಿಡ ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ.
ಇದು ಈ ಥರ ಕಂಬ ಹೊಡಿತದೆ.
ನೆನ್ನೆ ಊದಿವ್ರಿ ಔಷಧಿ ಅಣ್ಣ.
ಇದು ಬೋರಾನ್ ಡಿಫಿಷಿಯನ್ಸಿ ಅಂತ, ಇದು ಬೋರಾನ್ ಡಿಫಿಷಿಯನ್ಸಿ ಅಂತ.
ಬೋರಾನ್ ಡಿಫಿಷಿಯನ್ಸಿ ಅಂತ.
ಇದೇನು ಪ್ರಾಬ್ಲಮ್ ಇಲ್ಲ. ಶೀತನ ಮೊದಲು ದೂರಕ್ಕೆ ಹಾಕಬೇಕು ಬುಡಕ್ಕೆ.
ಓ, ಶೀತಕ್ಕೆ ಒಂದೊಂದು ಗಿಡ ಇನ್ನೊಂದು ಗಿಡ ಹಂಗೆ ಆಯ್ತಾವೆ ಮಧ್ಯೆ ಮಧ್ಯದಲ್ಲಿ.
ಶೀತ ಎಲ್ಲಿ ಜಾಸ್ತಿ ಐತೆ ಅಲ್ಲಿ
ಹ್ಮ್.
ಅಲ್ಲ ಅಲ್ಲ ಆಯ್ತದೆ
ನೋಡಿ, ನಿಮ್ಮ ಪಕ್ಕದಲ್ಲೂ ಶೀತ ಐತೆ, ಅದು ಹಂಗೈತೆ ನೋಡಿ.
ಬಿಡ್ರಣ್ಣ, ತೆಗೆದ್ಬಿಡ್ತೀನಿ.
ಹಾಂ, ದೂರಕ್ಕೆ ಮಡಗಿ. ಇನ್ನು ನಿಮಗೆ ಡೌಟ್ ಇರೋದೇನು ಹೇಳಿ? ಎಲ್ಲ
ಎಲ್ಲ ಅಷ್ಟೇ ಅಣ್ಣ, ನೀವೇ ನೋಡ್ತಾ ಇದ್ದೀರಲ್ಲ.
ಎಲ್ಲ ಚೆನ್ನಾಗಿ ಬರ್ತಾಯಿದೆ, ಯಾವುದೂ ಸಮಸ್ಯೆ ಇಲ್ಲ.
ಹ್ಞೂ.
ನಮ್ಮದು 9902038931, KR Nagar
ಈ ನಂಬರ್ ಅದೇ ಕಣೆ ಅಣ್ಣ, ನೋಟ್ ಮಾಡ್ಕೊಂಡ್ಬಿಡ್ತೀನಿ.
ನೋಡಿ. ಹ್ಞೂ
ಎತ್ಬಿಡ್ತೀನಿ ಅಣ್ಣ ಈಗಲೇ.
ಹ್ಞೂ
ನಾಳೆಗೆ ತಂದ್ಬಿಟ್ಟು ಇಲ್ಲಿ ಈ ಕಡೆಗೆ ಒಂದು ಪಕ್ಕ, ಅಲ್ಲಿಗೊಂದು ಇಲ್ಲಿಗೊಂದು ಮಾಡ್ಕೊತೀನಿ.
ನೋಡಿ, ಇದೊಂದು ಇದೆ, ಬನ್ನಿ ಇಲ್ಲಿ ನೋಡಿ ತೋರಿಸ್ತೀನಿ.
ಹಾಂ ಹಾಂ ಹಾಂ.
ಈ ಥರ ಬರಬಾರ್ದು ಇದು. ಬುಡಕ್ಕೆ ನೀರು ಬಿಟ್ಟರೆ ಈ ಥರ ಬರೋದಣ್ಣ.
ಹೌದಣ್ಣ, ತೆಗೆದ್ಬಿಡ್ತೀನಿ ಬಿಡಿ.
ಇದು ಪನಾಮ ಅಂತ ಹೇಳಿ ಇದು.
ಹಾಂ,
ಇದನ್ನು ತೆಗೆದುಬಿಡಿ, ಇದನ್ನು
ಗಿಡ ತೆಗೆದ್ಬಿಡೋಣ.
ಗಿಡನೇ ತೆಗೆದಾಕ್ಬಿಡಿ, ಇದು ಉಳಿಯಲ್ಲ ಇದು. ಇದು ಆಮೇಲೆ ತೆಗೀರಿ, ಈಗ ಬೇಡಿ, ಈಗ ಬೇಡಿ.
ಹಿಡ್ಕೊ ಹಿಡ್ಕೊ.
ಇದನ್ನು ತೆಗೆದಿರೋ ಕುಡ್ಲು ಬೇರೆ ಎಲ್ಲೂ ಟಚ್ ಆಗಬಾರ್ದು.
ಹಾಂ, ಕರೆಕ್ಟ್.
ಅದಕ್ಕೆ ಅದು ಸಿಂಟಮ್ಸನ್ನ ಮಧ್ಯೆ ಸೆಂಟ್ರಿಗೆ ಬಿಟ್ಟರೆ ಬರಲ್ಲ ಇದು. ಎಲ್ಲ ಫುಲ್ ತೆಗೆದುಬಿಡಿ ಅದನ್ನು.
ಸರಿ.
ಇನ್ನೆಲ್ಲ ನೀರು ಚೆನ್ನಾಗಿದೆ. ಈ ಗರಿ ಇದೇನು ಸಮಸ್ಯೆ ಏನಿಲ್ಲ ಅಣ್ಣ ಇವು.
ಆದ್ರದ್ದೇ ಸಮಸ್ಯೆ ಇಲ್ಲ, ಗರ್ಭ ಟೈಮ್ ಅಲ್ವಾ?
ಹಾಂ, ಇದೇ ಹಾಂ ಗರ್ಭ ಟೈಮ್ ಆಗಿರೋದ್ರಿಂದ ನೀವು ಅಮೋನಿಯಂ ಸಲ್ಫೇಟು ಪೊಟ್ಯಾಷನ್ನ 2 ಅಡಿ ದೂರ ಕೊಡ್ಬೇಕಣ್ಣ ಈಗ ಇದಕ್ಕೆ.
ಅದೇ ನೀವು ಹೇಳಿದ್ರಲ್ಲ, ಉಪ್ಪು ಪಟಾಸು
ಹಾಂ, ಉಪ್ಪು ಪೊಟ್ಯಾಶು ನೋಡಿ,
ಎಷ್ಟು ಎಷ್ಟು ಕೊಡ್ಬೇಕು ಹೇಳಿ?
ದೂರ ಕೊಡ್ಬೇಕು.
ದೂರ 2 ಅಡಿ ದೂರದಲ್ಲಿ ಕೊಡಬೇಕು ನೋಡಿ.
ಇವ್ರು ಏನ್ ಮಾಡ್ತಾರೆ ಗೊತ್ತಾ?
ಇವೆಲ್ಲ ಬುಡಕ್ಕೆ ನೀರು ಬಿಟ್ಟರೆ ಹೆಂಗೆ ಆಗಿರೋದಣ್ಣ ಇದು.
ಗೊಬ್ಬರನೇ ಕೊಟ್ಟಿಲ್ಲ ಅಣ್ಣ. ಹಾಂ.
ಬುಡಕ್ಕೆ ನೀರು ಬಿಟ್ಟರೆ ಹೆಂಗೆ ಆಗಿರೋದು.
ಹ್ಞೂ, ತೆಗೆದು ಬಿಡ್ತೀನಿ ಬಿಡಿ.
ಇಲ್ಲ, ತೆಗೆಯೋದೇನು ಬಿಡಿ ಇದು.
ತೆಗಿಬೇಡ ಬರೀ
ಹಾಂ,
ಇದಕ್ಕೆ ದೂರಕ್ಕೆ ನೀರು ಕೊಡಿ ಸಾಕು. ಈ ನೀರ ತೆಗೆದು ಇಲ್ಲಿಗೆ ಬಿಡಿ.
ಅಣ್ಣ. ಇದು ಇದು ಇಲ್ಲಿ ಈಗ ಗೊಬ್ಬರನ ಈಗ
ಬಿಡ್ತೀನಿ ಬಿಡೋಣ.
ಹಾಂ, ಅಲ್ಲಿಗೆಲ್ಲ ಬಿಡೋದು.
ಇವ್ರು ಹೇಳ್ತಾರೆ ಸುತ್ತ ಇಲ್ಲಿ ಸುತ್ತ.
ಹಾಂ.
ನಾನು ಗೊಬ್ಬರ ಕೊಡೋದು ನೀರು ಡ್ರಿಪ್ಪರ್ ಇಲ್ಲಿ ಮಡಗ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ಹಿಂಗೆ ಉದ್ದು ಕೊಡಿ, ಇಲ್ಲಿಂದ ಇಲ್ಲಿಗೆ ಹಿಂಗೆ ಉದ್ದು ಕೊಡಿ, ಇಲ್ಲೂ ಕೊಡಿ ಸಾಕಾಯ್ತದೆ.
ಹ್ಞೂ. ಓ ಕರೆಕ್ಟ್, ಇಲ್ಲೇ ಬಿಡು. ಸರಿ ಅಣ್ಣ, ಆಯ್ತು. ಕೇಳ್ಕತ್ತದೆ.
ಹಾಂ, ಫುಲ್ಲು ಎಳ್ಕತ್ತದೆ.
ಈಗ ಗಿಡ ಇಲ್ಲ ಐತೆ ಅಲ್ವಾ, ಇಲ್ಲಿ ಪೈಪ್ ಹಾಕಿರ್ತೀವಿ, ಇಲ್ಲಿಂದ ಇಲ್ಲಿ
ಹಾಂ
ಹಾಂ, ಇಲ್ಲೇ ಬಿಡು. ಹಾಂ,
ಗಂಟ ಬಿಡೋದು,
ಹಾಂ,
ಬಿಡ್ತಾರಲ್ಲ ಅಲ್ಲೇ.
ಇಲ್ಲಿಂದ ಇಲ್ಲಿ ಗಂಟ.
ಅಲ್ಲ ಬಿಟ್ರೆ ಬಿಡಿ.
ಅಷ್ಟೇ, ಗುದ್ಲಿ ಕೆರ್ದ್ಬಿಟ್ಟು ಕೆರ್ದ್ಬಿಟ್ಟು ಬಿಡೋದು.
ಪೈಪು ನಿಮ್ಗೆ ಇಲ್ಲಿ ಇಲ್ಲಿ ಎಲ್ಲಿಗೆ ಬಿಟ್ರು ನೀರು ತುಂಬ ಚೆನ್ನಾಗಿ ಎಳ್ಕೊಳತ್ತೆ ಅದು. ನೀವು ಬುಡಕ್ಕೆ ಬಿಡಬಾರ್ದು ಅಷ್ಟೇ.
ಆಯ್ತು ಬಿಡೋಣ, ಇಲ್ಲಿ ಬಿಡ್ಬಿಡ್ತೀನಿ, ಇಲ್ಗೊಂಡು ಮಾಡ್ಬಿಡ್ತೀನಿ ಪೈಪ.
ಹಾಂ, ನಿಮಗೆ ಮಣ್ಣು ಸಾಫ್ಟ್ ಆಗಿರೋದ್ರಿಂದ ನೀವು ಬೇಕು ಅಂದರೆ ಇದು ಒಂದೇ ಒಂದು ಪೈಪ್ ಇಲ್ಲೂ ಮಡಗ್ಬಿಟ್ಟು ಬಿಟ್ಟರು ಸಾಕು.
ನೋಡಿ, ಇಲ್ಗೊಂಡು ಮಾಡ್ತೀನಿ ಪೈಪ. ಅಣ್ಣ, ನೀವು ಒದಗಬೇಕಲ್ಲ ಅಣ್ಣ, ನೀರು ಎಳಿಬೇಕಲ್ಲ ಎರಡು ಕಡೆಯಿಂದ.
ಒದಗಬೇಕು. ಹ್ಞೂ, ನೀರು ಅಲ್ಲ ಇಲ್ಲಿಂದ ಎಳೀತದೆ, ಬೇರೆ ಇಲ್ಲವೇ ಇಲ್ಲೆಲ್ಲವೇ.
ಇಲ್ಲಿ ಎಲ್ಲ ಬಂದ್ಬಿಟ್ಟಿದ್ದಾವ.
ಹಾಂ, ಇದೆಲ್ಲ ಹರಡಿಕೊಂಡವೆ.
ಅದು ಯಾಕೆ ಬೇಡ,
ಎರಡು ಲೈನ್ ಮಾಡ್ಬಿಡ್ತೀವಿ ಬಿಡಿ.
ಎರಡು ಲೈನ್ ಮಾಡಿ, ಎರಡು ಲೈನ್ ಮಾಡಿ ನೋಡಿ.
ಇಲ್ಲಿ ಇಲ್ಲೊಂದು ಮಾಡ್ತೀನಿ, ಇಲ್ಲೊಂದು ಮಾಡ್ತೀನಿ. ಹ್ಞೂ
ಇದು ಯಾಕೋ ಸಿಂಟಮ್ಸ್ ಜಾಸ್ತಿ ಕಾಣಿಸ್ತೈತೆ. ನಾನು ಅದು ಏನು ಮಾಡಬೇಕು ಅದು ಔಷಧಿ ಕೆಲವು ಹೇಳ್ಕೊಡ್ತೀನಿ.
ಹ್ಞೂ.
ಸಪ್ರೇಟಾಗಿ ಒಂದು ಡ್ರಮ್ ತಂದ್ಬಿಟ್ಟು ಬಿಡಬೇಕು ನೋಡಿ.
ಸರಿ ಸರಿ.
ಇದು ಇಲ್ಲಿ.
ಡ್ರಮ್ ಆಯ್ತಾ ಅಣ್ಣ?
ಹಾಂ ಹ್ಞೂ ಹ್ಞೂ, ಇವೆರಡು ಗಿಡಕ್ಕೆ ನನಗೆ ಹೇಳ್ಕೊಡ್ತೀನಿ ಔಷಧಿ ಏನೇನು ಹಾಕಬೇಕು ಅಂತ.
ಡ್ರಮ್ ಆಯ್ತು ನೋಡಿ. ಇಲ್ಲಿ ಎರಡು ಗಿಡ ಹೋಗ್ಬಿಟ್ಟವು ಇವು.
ಈಗ ಅವೆಲ್ಲ ನಾನು ಹೇಳ್ಕೊಟ್ರೆ ನೀಟಾಗಿ ಮಾಡ್ಕೊಳ್ಳಿ.
ಹ್ಞೂ ಆಯ್ತು.
ನೀರು ನೀವು ಬುಡಕ್ಕೆ ಬಿಟ್ಟೆ ಇದು ಪ್ರಾಬ್ಲಮ್ ಐತಿರೋದಕ್ಕೆ ಇದು.
ಎರಡು ಗಿಡನೇ ಬಂದಿರೋದು ಇಲ್ಲಿ.
ನೀರಿಂದ.
ಹಾಂ, ನೀರು ಬುಡಕ್ಕೆ ಜಾಸ್ತಿ ಹೋಯ್ತದೆ ಬಿಡಿ, ಅದು ರಿಕವರಿ ಮಾಡ್ಬೋದು. ಇದು ನೀರು ಇದು ಏನಕ್ಕೆ ಗೊತ್ತಾ, ನೀವು ನಿಂತಿರೋ ಜಾಗದಲ್ಲಿ ನೀರಿಲ್ಲ ಅಂತ ಹೇಳ್ತಾ ಅದು.
ಓಹೋ, ಇಲ್ಲಿ
ಇಲ್ಲಿಗೆ ನೀರು ಕೊಡಬೇಕು, ಬುಡಕ್ಕೆಲ್ಲ ಕೊಡೋದು. ಇಲ್ಲಿಗೆ ನೀರು ಕೊಟ್ರಾಗ ಇದು ಕೆಳಗಡೆ ಗರಿ ಒಣಗೋದೆಲ್ಲ ಹೊಂಟೋಗುತ್ತೆ.
ಬೇರೆಲ್ಲ ಎಳ್ಕತ್ತದೆ ಅಂತ.
ನೀರು ದೂರ ಕೊಡ್ಬೇಕು ನೀವು.
ಸರಿ ಅಣ್ಣ, ಪೂರ್ಣ ನಾಳೆನೇ ಮಾಡ್ಬಿಡ್ತೀನಿ.
ಹ್ಞೂ, ಅಡಿಕೆಗೆ ಯೋಚನೆ ಮಾಡಬೇಡಿ, ಅಡಿಕೆಗೂ ನೀರು ಹೋಯ್ತದ, ಅದು ಎಳ್ಕತ್ತದೆ.
ಡ್ರಿಪ್ಪರ್ ತಂದ್ಬಿಡ್ತೀನಿ. ಅಡಿಕೆಗೆ ಅಣ್ಣ ಇನ್ನು ಬಾಕಿದೆಲ್ಲ ಚೆನ್ನಾಗದೆ ಅಣ್ಣ.
ಬಾಕಿದೆಲ್ಲ ಸೂಪರ್ ಆಗಿದೆ. ನನ್ನ ಕಂಬ ನೋಡಿ ಎಷ್ಟು ದಪ್ಪ ಬಂದವೆ, ಏನು ತೊಂದರೆ ಇಲ್ಲ, ಕಂಟ್ರೋಲ್ ಮಾಡ್ಬೋದು.
ಹ್ಞೂ,
ಇಲ್ಲಿಗಿಂತ ಆ ಕಡೆ ಚೆನ್ನಾಗ್ ಬಂದೈತೆ.
ಹಾಂ,
ಮೇಲ್ಕೈ
ಎಲ್ಲ ಕಡೆನೂ ಅದೇ
ಹ್ಞೂ, ಮೇಲ್ಕೈ ನೀರು ಡ್ರೈ ಆಯ್ತದಲ್ಲ, ನೀರು ಡ್ರೈ ಆದಂಗೆ ಡ್ರೈ ಆದಂಗೆ ಚೆನ್ನಾಗಿ ಬರ್ತದೆ ಅದು.
ಮೇಲ್ಕೈ ಇನ್ನೂ ಚೆನ್ನಾಗ್ ಬಂದೈತೆ.
ಅಣ್ಣ. ಭಾಳದೇನು ಅನುಮಾನ ಇಲ್ಲ ಅಲ್ವಾ?
ಏನು ತೊಂದರೆ ಇಲ್ಲ, ಅಷ್ಟನ್ನು ಒಂಚೂರು ಮೇಂಟೈನ್ ಮಾಡ್ಕೊಂಡ್ರೆ ಇನ್ನೇನು ತೊಂದರೆ ಹಾಕಿಲ್ಲ.
ಹಾಂ, ಮೇಂಟೈನ್ ಮಾಡ್ತೀನಿ ಆರಾಮಾಗಿ. ಇದು ಬುಟ್ಟಿನ ಔಷಧಿ ಅದ?
ಹಾಂ, ಔಷಧಿ ಬಿಟ್ಟರೆ ಸ್ವಲ್ಪ ಕಂಟ್ರೋಲ್ ಬರ್ತದೆ ಅದಂಗಾರೆ.
ಹಾಂ, ಔಷಧಿ ಬಿಡ್ತೀನಿ.
ಅದ್ಯಾವ್ದು ತೋರ್ಸಿಲ್ಲ ಹಾಕ್ತಾರೆ.
ತೊಗೊಂಡು ನೋಡಿದೆ ಔಷಧಿ ಎಲ್ಲ ನೋಡಿದೆ.
ಚೆನ್ನಾಗಿ ಇಲ್ಲಿ ಇದು ನೋಡೋಣ, ಇಲ್ಲಿ ಒಂದೇನು ಇಲ್ಲ ಕಣ.
ಹ್ಞೂ, ಈ ಕಡೆಗೆ ನೀರು ಕಡಿಮೆ.
ಸ್ವಲ್ಪ ನೀರು ಕಮ್ಮಿ ಅಲ್ಲ ಇಲ್ಲಿ, ಭಾಳ ಚೆನ್ನಾಗಿದೆ ಇಲ್ಲಿ.
ಹಾಂ, ಈ ಕಡೆ ಚೆನ್ನಾಗಿದೆ ಇದು.
ಎಲ್ಲ ಚೆನ್ನಾಗದೆ ಅದೆಲ್ಲ ಅದೊಂದು ಜಾಗ.
ಅದೇ ಶೀತ ನೀರು ಜಾಸ್ತಿ ಎಲ್ಲ ಇರ್ತಾರಣ, ಅದು ಹಂಗೆ ಬಂದಿರ್ತಾರಣ ಅದು.
ನೋಡಿ, ಆನಂದ ಹೆಂಗೆ ಇಲ್ಲ ಬಿಡಿ. ನಾನು ಕಡೆ ಕಡೆಗೆ ಎಷ್ಟು ಮಾಡೋಣ ಈಗ ಅಂದ.
ಸರಿ, ಎಷ್ಟು ಮಡ್ಗು ಅಂತ ಹೇಳಿಲ್ಲ, ಇನ್ನೊಂದೊಂದು ಪೈಪ್ ಬಿಡು ನೀರ್ ಸಾಲಿಗಿಲ್ಲ ಅಂತ ಹೇಳಿ.
ಹಾಂ, ಎಷ್ಟು ಮಾಡ್ಕೋಣ ಅಲ್ಲಿಂದ ಎಷ್ಟು ಮಾಡಿ ಇನ್ನೊಂದು ಪೈಪ್ ಬಿಡು ಅಂದ.
ದೂರಕ್ಕೆ ಮಡಿಗೆ ಅಂತ ಹೇಳಿರ್ತಾರೆ.
ಹಾಂ, ಅಯ್ಯೋ ಏನು ನಾಳೆಗೆ ಎಷ್ಟೊತ್ತ ತಂದ್ಬಿಡ್ತೀನಿ ತಂದ್ಕೊಡು
ಮತ್ತಾಗ ದೂರದಲ್ಲಿದ್ದಾಗ ಪೈಪ್
ಹಾಂ
ಚಂದ.
ಕುಯ್ಯಕ್ಕೂ ತೊಂದ್ರೆ ಇಲ್ಲ.
ಅಕ್ಕ, ಇದ್ರ ಬೇರು ಇವೆರಡು ಹೆಣ್ಕೊಂಡವೆ ಇವು.
ಹ್ಮ್.
ಇಲ್ಲಿ ಇದರಲ್ಲಿ ಪೂರ್ತಿ ಇಲ್ಲಿ ಹೆಣ್ಕೊಂಡ್ಬಿಟ್ಟಿರ್ತವೆ.
ಅಲ್ಲೇ ಬಂದ್ಬಿಟ್ಟವ ಅಲ್ಲಿಗೆ.
ಅದಕ್ಕೆ ಮಧ್ಯೆ ಸೆಂಟ್ರಿಗೆ ಗೊಬ್ಬರ ನೀರನ್ನು ಮಧ್ಯೆ ಸೆಂಟ್ರ್ ಕೊಡಬೇಕು.
ಹಾಂ, ಬರ್ತದೆ ಅದೇ ಇಲ್ಲ ಪಿಕಾಸು ಕೆರೆದು ಕೊಡೋದು ಅಷ್ಟೇ, ಇನ್ನೇನು ಮತ್ತೆ ಅನುಕೂಲನೇ ಆಯಿತು.
ಹಾಂ, ಹ್ಞೂ, ಇದೆಲ್ಲ ಇಲ್ಲಿ ಚೆನ್ನಾಗಿದೆ ಅಕ್ಕ, ಏನು ಸಮಸ್ಯೆ ಏನಿಲ್ಲ.
ಇಲ್ಲಿ ಬೇಡ, ಈ ಕಡೆ ನೋಡೋ
ಬಂದೆ ಬಂದೆ ಬಂದೆ.
ಸಾಲು ಸರಿ ಅಣ್ಣ.
ಸಾಲೆಲ್ಲ ಸರಿ ಇದೆ ಅಣ್ಣ, ತೊಂದರೆ ಏನಿಲ್ಲ.
ನಾನೇ ಹೊಡೆದಿದ್ದು ಉಳಿಸಿದ್ದು ಅಗಳಗೆ ಹೊಡಿಯಪ್ಪ, ಎರಡು ಸಾಲು ಜಾಸ್ತಿ ಹಾಕೋದು ನಿಮಿಷ ತಗೊಳಕ್ಕೆ.
ಹಾಂ, ಎರಡು ಸಲ ಕಡಿಮೆ ಆದಷ್ಟು ಚೆನ್ನಾಗಿ ಬರ್ತವೆ.
ಹಾಂ, ಚೆನ್ನಾಗಿ ಬರ್ತದೆ ಗಿಡ.
ಇಲ್ಲೇನಿನ್ನೇನು ಇದ್ ಮಾಡೋದ್ ಬೇಡ ಅಲ್ವರ, ಪಿಲ್ಲರ್ ಏನ್ ಹೊಡೆಯೋದ್ ಬೇಡ ಅಲ್ಲ ಒಳಗಡೆ.
ಇಲ್ಲಿ ಅಣ್ಣ
ಟಿಲ್ಲರ್ ಹೊಡೆದ್ರೆ ಇನ್ನು ಇದು ರೋಗ ಶುರು ಆಗ್ಬಿಡ್ತದೆ ಬೇರ್ಕಿತ್ತಾಗೆ.
ಬೇರೆ ಹೋಗ್ಬಿಡ್ತವೆ.
ನಾನೇ ಹೊಡೆದ ಅವಳು ಮಾತು ಕಟ್ಕೊಂಡೆ.
ಹಾಂ ನೋಡಿ, ಫುಲ್ ಚೆನ್ನಾಗಿ ಬಂದೈತೆ ಅಣ್ಣ ಇವೆಲ್ಲ.
ಹಾಂ, ಚೆನ್ನಾಗದೆ ನೋಡ. ಇತ್ತಾಗ ಏನು ಡ್ರೀ ನೀರು.
ಹಾಂ, ಫುಲ್ ಡ್ರೈ.
ನಾನು ಹೇಳಿದ್ನಲ್ಲ ಮೇಲ್ಗಟ್ಟೆ.
ಅದಕ್ಕೆ ನೀರು ಬಾಳೆಗೆ ನೀರನ್ನ ಕಡಿಮೆ ಕೊಡಿ ಅಂತ ಹೇಳೋದು. ಹಿಂಗೆ ಡ್ರೈ ಆದರೆ ರೋಗ ಬರಲ್ಲ.
ನಾನು ಕೀಟ್ನೆ ಕಿಟ್ ಮಾಡ್ಬಿಟ್ಟಿನಿ, ಯಾರೋ ಒಂದು 2 ದಿವಸ ಬಿಟ್ಬಿಟ್ಟು ನೋಡೋಣ ಇಲ್ಲದಾಗ ನಾಳುಗಳು.
ಹಾಂ, ಆ ಥರ ಮಾಡೋದು ಬೇಡಿ. ಇನ್ನು ನೀರು ಕಂಟ್ರೋಲ್ ಮಾಡಿ, ಆ ಕಡೆಗೆ ನೀರು ಫುಲ್ ಕಂಟ್ರೋಲ್ ಮಾಡಿಬಿಟ್ಟು ಸೆಂಟ್ರಿಗೆ ಕೊಡಿ.
ಈಗ ನಾಳೆ ಸಂಜೆಗೆ ನೈಟೇ ಬಿಟ್ಬಿಡ್ತೀನಿ.
ತುಂಬ ಚೆನ್ನಾಗಿ ಅದ್ಭುತವಾಗಿ ಬರ್ತವೆ.
ಈಗ ನಾವೇನು ಅಂದ್ರೆ ಪೈಪ್ ತಂದ್ಬಿಡ್ತೀನಿ.
ಹ್ಞೂ, ಹಾಂ
ಈಗ ಇಲ್ಲೊಂದು ಮಡ್ಗೋದು ಪೈಪ ನೋಡಿ, ಇಲ್ಲೊಂದು ಮಡ್ಗೋದು, ಗೊಬ್ಬರನು ಇಲ್ಲಿಗೆ ಕೊಡೋದು, ಇದು ಅಲ್ಲಿಗೆ ಕೊಡೋದು.
ಹಾಂ, ಸೆಂಟ್ರಿಗೆ ಸಾಕು. ನೀವು ಏನಿಲ್ಲ ಅಣ್ಣ, ಭಾರಿ ಸಖತ್ ಸಿಂಪಲ್. ಏನಂದರೆ ಈಗ ಇನ್ನೊಂದು ಲ್ಯಾಟ್ರಲ್ ತರಬೇಕಾಗಿಲ್ಲ ನೀವು.
ಹಾಂ ಹಾಂ ಹಾಂ, ಇದೆ ಇದೆ.
ನೀರು ಹೆವಿ ಇದೆ ತಾನೇ, ಅಲ್ಲಿ ಹೋಗಿ ಮಧ್ಯಕ್ಕೆ ಹೋಗಿ.
ಹಾಂ, ಬಂದೆ. ನೀರಾಯ್ತಾ? ನೀರಿಂದೇನಿಲ್ಲ.
ಹೂ ಸುತ್ತಿ ಸುತ್ತಿ ಮಾಡ್ಬಿಟ್ಟವ್ರೆ.
ಇಲ್ಲ, ಇದೆಲ್ಲ ಒಂದೇ ಲೈನಲ್ಲಿ ಐತೆ. ಅದು ಬುಡಕ್ಕೆ ಬಿಟ್ರಾಕ ನೀರು ಕಂಪ್ಲೀಟ್.
ಆ ಕಡೆ ಬಿಚ್ಬಿಟ್ಟು ಎಳ್ದ್ಬಿಟ್ಟು ಎಳ್ಕೊಬಿಡ್ತೀವಿ.
ಮಡಿಗೋಣ.
ಹಾಂ, ಮಾಡ್ಗೋಣ ಈಗ. ಇಲ್ಲಿ ನೀರು ಕೊಡೋಣ, ಎಷ್ಟು ಕೊಡ್ತೀಯ ಈಗ?
ಹಾಂ ಹಾಂ.
ಈಗ ಹಿಂಗೆ ನಾರ್ದಲ್ಲಿ ಇಲ್ಲಿ ನೀರು ಇದು ಒಂದೇ ಸಾಕು, ಎರಡೇನು ಅವಶ್ಯಕತೆ ಏನಿಲ್ಲ.
ಒಂದೇ ಸಾಕು ಅಂತೀರಾ? ಆಯ್ತಣ್ಣ,
ಇದೊಂದಕ್ಕೆ ನೀರು ಕೊಟ್ಟು ಗಿಡ 15 ದಿವಸ ಬಿಟ್ಟು ನೋಡಿ ಗಿಡ ಯಾವ ಥರ ಬದಲಾಯ್ತವೆ ಅಂತ.
ಸರಿ ಅಣ್ಣ, ಆಯ್ತು.
ಕಂಪ್ಲೀಟ್ ಎಲ್ಲ ಬದಲಾಯ್ತವೆ.
ಈಗ ನೀವು ಬರ್ಲಿಲ್ಲ ಅಂದಿದ್ರೆ ನಾವು ಆ ಚರಂಡಿಗೆ ತುಂಬಿ ತುಂಬಿ ನೀರಾ.
ಹಾಂ, ಚರಂಡಿ ತುಂಬಿದಾಗ ಕೊಳೆಯೋ ರೋಗ ಬರೋದು ಅಲ್ಲಿ ಬಂದೈತಲ್ಲ, ಅದಕ್ಕೆ ಇಲ್ಲಿ ಬಿಟ್ಟರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಒಂದು ರೋಗ ಬರಲ್ಲ.
ಹಾಂ, ಬಿಡಿ, ನಾಳೆನೇ ಎತ್ತು ಮಾಡ್ಬಿಟ್ಟು ಬಂದ್ಬಿಡ್ತೀನಿ. ನೈಟ್ ಆನ್ ಮಾಡ್ಬಿಡ್ತೀನಿ.
ಹ್ಞೂ,
ಅಷ್ಟಿಲ್ದೇನೆ ಒಳಗ್ ನೀರ್ ಬಿಟ್ಬಿಟ್ಟು ಆ ಕಡೆ ಈ ಕಡೆ ಪಟ ಕಟ್ಬಿಟ್ಟು ಒಳಗ್ ನೀರ್ ಬಿಡ್ತಿರ್ಲ್ವ ಹಿಂದೆ ಬಾಳೆಗೆ ನಾವು?
ಹಂಗೆ ಮಾಡ್ತೈತಿಲ್ವಾ?
ಆಗೆಲ್ಲ ಹಿಂದೆಲ್ಲ ಡ್ರಿಪ್ ಇತ್ತ.
ಡ್ರಿಪ್ ಇತ್ತಿಲ್ಲ,
ಈಗ ಅದೇ ಅಣ್ಣ, ಈಗ ದೊಡ್ಡ ಸಾಲುಗಳಿಗೆ ಸಾಕು, ಇದು ಒಂದೇ ಪೈಪ್ ಸಾಕೋಣ ಮಧ್ಯಕ್ಕೆ.
ಮಧ್ಯಕ್ಕೆ ಒಂದೇ ಸಾಕು. ನೀವು ಒಂದು ಸಾಲಲ್ಲೇ ನೀವು ಡೈಲಿ ನೀರು ಕುಡಿಬೇಕಾದ್ರೆ ಏನೂ ಹಾಕಿಲ್ಲ. ಬಟ್ ನೀರನ್ನು ಹಿತವಾಗಿ ಮಿತವಾಗಿ ಕೊಡಿ.
ಅಲ್ಲ, ನಾವೇನ್
ಹಾಂ,
ತುಂಬ ನೀರದೆ ಅಂತ ಜಾಸ್ತಿನೂ ಕೊಡಬಾರ್ದು.
ಅಲ್ಲ ಅಣ್ಣ, ನಾವೇನ್ ಅನ್ಕೊಂಡಿವಿ ಈಗ ಅಂದ್ರೆ ಈ ಗಿಡಕ್ಕೆ ಈ ಸಾಲಲ್ಲಿ ಮಡ್ಗದ, ಈ ಗಿಡಕ್ಕೆ ಈ ಸಾಲಲ್ಲಿ ಮಡ್ಗದ, ಎರಡ್ ಸಾಲ್ ಮಡ್ಬಿಡೋದ ಅಂತ.
ಹಾಂ ಹಾಂ,
ಈ ಕಡೆ
ಅಲ್ಲ, ಇದು ಅದಕ್ಕಾಯ್ತು, ಅದು ಆ ಕಡೆಗಾಯ್ತಲ್ಲ, ಇದು ಈ ಕಡೆ ಮಧ್ಯೆ ಸೆಂಟ್ರ್ ಮಾಡ್ಬೇಕು ನೀವು ಅದನ್ನು.
ಏನಾದ್ರು ಒಂದು ತೆರೆಬೇಕಲ್ಲ.
ಅಲ್ಲಿ ಈ ಕಡೆ ಒಂದ್ ಬಿಡ್ತೀವಿ, ಹಂಗ್ ಮಾಡ್ತೀವಿ.
ಬಿಡಿ ಬಿಡಿ, ಹಂಗೆ ಬಿಟ್ಟು ಹಂಗೆ ಮಾಡಿ, ಹಂಗೆ ಮಾಡಿ, ಏನು ತೊಂದರೆ ಇಲ್ಲ.
ಈಗ ಒಂದ್ ಗಿಡಕ್ಕೆ ಎರಡು ಕಡೆಯಿಂದ ಬರ್ಬೇಕು.
ಬರಲಿ ಬರಲಿ ಬರಲಿ, ಏನು ತೊಂದರೆ ಇಲ್ಲ.
ಸರಿ ಬನ್ನಿ.
ನೋಡಿ, 9902038931 KR ನಗರ. ಇವರು ಬಾಳೆ ಗಿಡಗಳು ಕೊಟ್ಟಿದ್ದು ತುಂಬ ಅದ್ಭುತವಾಗಿ ಬಂದಿದೆ ನೋಡಿ, ತುಂಬ ಅದ್ಭುತವಾಗಿದೆ. ನೀರು ಕಡಿಮೆ ಇರೋ ಕಡೆ ಎಲ್ಲ ತುಂಬ ಅದ್ಭುತವಾಗಿದೆ. ನೀರು ಎಲ್ಲಿ ಜಾಸ್ತಿ ಇದೆ ಅಲ್ಲಿ ಸ್ವಲ್ಪ ಹಳದಿ ಕಲರ್ ಬರ್ತಾಯಿದೆ ನೋಡಿ, ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಬಂದಿದೆ. ನೀರು ಶೀತ ಎಲ್ಲಿ ಜಾಸ್ತಿ ಇದೆ ಅಲ್ಲಿ ಸಿಂಟಮ್ಸ್ಗಳು ಬೇರೆ ಬೇರೆ ರೀತಿ ಇರ್ತಕ್ಕಂಥದ್ದು ಕಡಿಮೆ ಆಗಿದೆ. ಅಣ್ಣ, ನೀರು ಎಲ್ಲಿ ಕಡಿಮೆ ಐತೆ ಅಲ್ಲಿ ತುಂಬ ಚೆನ್ನಾಗಿದೆ.
ಹಾಂ,
ನೀರು ಎಲ್ಲಿ ಜಾಸ್ತಿ ಆಗೈತೆ ಅಲ್ಲಿ ಸ್ವಲ್ಪ ಹಳದಿ ಇದೆ.
ಅಲ್ಲಿ ಸ್ವಲ್ಪ ಏಟು ಹೊಡಿತ.
ಅಲ್ಲಿಗೆ ನೀವು ಏನು ಮಾಡಬೇಕು ಅಂದರೆ ಎತ್ಬಿಟ್ಟು ಅಣ್ಣ, ಯಾವ ಹಳದಿ ಕಲರ್ ಬಂದರೆ ಅವಕ್ಕೆ 100-100 ಗ್ರಾಮ್ ಯೂರಿಯಾ ಹಾಕಿ.
ಈಗ ಎತ್ಬಿಡ್ತೀನ ಡ್ರಿಪ್ ಬಿಡೋಣ. ಆಯ್ತು.
100-100 ಗ್ರಾಮ್ ಯೂರಿಯಾ ಹಾಕಿದ್ರೆ ಫುಲ್ಲು ಕಂಟ್ರೋಲ್ ಬರ್ತವೆ.
ಪಟಾಸು.
ಇವ್ರೇ ಅಲ್ಲಿ ಮೇಲೆ ಹಾಕದಣ್ಣ
ಹಾಂ.
ಹಾಂ, ಇಲ್ಲಿಯೇ ಇಲ್ಲಿಯೇ.
ಅಲ್ಲ, ಅದೇ ಇಲ್ಲಿ.